ನಮಗೆ ಆರಂಭದಿದ್ದ ಅಂತ್ಯ ಎಲ್ಲಿಗೆ ಅಂತ ಗೊತ್ತಿಲ್ಲ. ಮೊಯ್ ರಾಮನಗರಕ್ಕೆ ಬರ್ತಾರೋ ಬೆಂಗಳೂರಿಗೆ ಬರ್ತಾರೋ ಗೊತ್ತಿಲ್ಲ. ಮಂಜಣ್ಣವರು ನಮಗೆ ಸ್ವಂತ ಮಕ್ಕಳ ಥರ ನೋಡ್ಕೊಂತ ಬಂದರು. ಅದು ಆ ಒಂದು ವಿಶ್ವಾಸದಿಂದ ಮತ್ತು ನಮ್ಮ ಕೋರ್ ಕಮಿಟಿಲಿ ಏನು ಕುಂತಿದ್ದಾರಲ್ಲ ಅವರೆಲ್ಲರೂ ಕೋರ್ ಕಮಿಟಿಯಲ್ಲಿ ನಮ್ಮ ರಘು ಸರ್ ಮತ್ತು ಸುರೇಶ್ ಅಣ್ಣರವರು ತೀರ್ಮಾನದಂತೆ ನಾವು ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ವಿ. ಈಗ ನಾನು, ನನ್ನ ಹೆಸರು ಲಕ್ಷ್ಮಣ ಭಂಡಾರಿ ಅಂತ, ಬಳ್ಳಾರಿ ಜಿಲ್ಲೆ, ನಮ್ಮಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತ. ಈಗ ನಾನು ಜಡ್ ಪಿ ಆಕಾಂಕ್ಷಿ ಇದ್ದೀನಿ. ಈಗ ಈ ಒಳ ಮೀಸಲಾತಿ ಹೋರಾಟಕ್ಕೆ ಬಂದೀನಿ. ಜಡ್ ಪಿ ನನಗೆ ಟಿಕೆಟ್ ಕೊಡೋದಿಲ್ಲ. ಸಿದ್ದರಾಮಯ್ಯ ಬೈದೀನಿ, ಕಾಂಗ್ರೆಸ್ನ ಬೈದೀನಿ, ಎಲ್ಲ ಬೈದೀನಿ. ಇವತ್ತು ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ನಮ್ಮ ಭಾಸ್ಕರ್ ಪ್ರಸಾದ್ ಅಣ್ಣನವರಿಗೆ ಪಕ್ಕೆ ನೋವಾಗಿತ್ತು, ಪಕ್ಕೆ ನೋವಾಗಿತ್ತು. ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಹೋಗ್ಯಾರ. ಮೂವತ್ತೈದು ವರ್ಷಗಳ ಕಾಲ ನಾನು ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡೀನಿ. ಮೂವತ್ತೈದು ವರ್ಷದ ಹೋರಾಟ ಮಾಡ್ಕೊಂತ ಬಂದೀವಂತ ಎಷ್ಟೋ ಜನ ಸತ್ತೋದ್ರು, ಎಷ್ಟೋ ಜನ ಬಂದರು, ಅವ್ರು ಅಲ್ಲಿಗೆ ನಿಲ್ಲಾದ್ರು. ಎರಡು ದಿನ ಬೆಂಗಳೂರಾಗ ಒಂದು ಸಾವಿರ ಜನ ಕಲಿಸಿ ಅವತ್ತು ಮೆಮೊರಾಂಡಮ್ ಕೊಟ್ಟು ಅಲ್ಲಿಗೆ ಸ್ಟಾಪ್ ಆದರು. ಆದರೆ ಕರ್ನಾಟಕ ರಾಜ್ಯದ ಏಕೈಕ ನಾಯಕ, ನೇರ ದಿಟ್ಟ ನಿರಂತರ ಸಮಾಜಕ್ಕಾಗಿ ಪ್ರಾಣವನ್ನ ಒತ್ತಿಳುವಂತ ನಾಯಕ ಭಾಸ್ಕರಣ್ಣನ ಪ್ರಸಾದ ಭಾಸ್ಕರ್ ಪ್ರಸಾದ್ ಅಣ್ಣನವರ ನೇತೃತ್ವದ ತಂಡದಲ್ಲಿ ನಾವೆಲ್ಲ ಭೀಮಾ ಸೈನಿಕರು ಇವತ್ತು ನಮ್ಮ ಪ್ರಾಣವನ್ನೇ ಒತ್ತಿಟ್ಟು ಒಳ ಮೀಸಲಾತಿ ಜಾರಿಯಾಗಿ ನಾವೆಲ್ಲರೂ ಇವತ್ತೇನು ನಿಮ್ಮ ಊರಿಗೆ ಯಾಡ್ಲಿ ಗ್ರಾಮಕ್ಕೆ ಬಂದಿವಲ್ಲ, ಆ ಶಕ್ತಿ ಮಾದಿಗರ ಶಕ್ತಿ, ನಲವತ್ತಾರು ಲಕ್ಷ ಜನ ಕೊಟ್ಟಂತ ಶಕ್ತಿ. ಇಲ್ಲೇನು ನಾವು ಇಲ್ಲೇನು ಕುಂತಿದೀವಲ್ಲ ಆ ಭಾಗದಿಂದ ನೋಡ್ಕೊಂತ ಬಂದ್ರೆ ನಮ್ಮ ಕೆ ಆರ್ ಉಮೇಶ್ ಅಣ್ಣನವರು ತಾಯಿ ಇಂದು ಇವತ್ತು ನಾಳೆ ಪ್ರಾಣ ಬಿಡುವಂತ ಸಂದರ್ಭ ಇದ್ರು ಸುತ್ತ ಇಲ್ಲಿ ನಮ್ಮ ಜೊತೆಗಿದ್ದಾರೆ ಉಮೇಶ್ ಅಣ್ಣವರು. ಆಮೇಲೆ ಇಲ್ಲಿವರೆಗೆ ನೋಡ್ಕೊಂತ ಬಂದ್ರೆ ನಮ್ಮ ರಾಘು ಸರ್ ಅವರ ಫ್ಯಾಮಿಲಿ ಚಿಂತಾಜನಕ, ಅವ್ರ ತಾಯಿ ಅದೇ ಸ್ಥಿತಿಯಲ್ಲಿದ್ದಾರೆ. ತುಮಕೂರಿನಲ್ಲಿ ನಮ್ಮ ಸುರೇಶ್ ಬ ಸುರೇಶ್ ಅಣ್ಣನವರು ಅಲ್ಲಿರ್ತಕ್ಕಂಥ ನರ್ಸು ಸತ್ತು ಹೋಗ್ತಾರಂತ ಹೇಳ್ಬಿಟ್ಟಿದ್ರು. ಆದ್ರೆ ಇವತ್ತು ನಮ್ಮ ಧೈರ್ಯ ಶಕ್ತಿ ನಿಂತಿದ್ದಾರೆ. ಅಲ್ಲಿ ಇಲ್ಲಿಗೆ ಅಂತ ಬಂದು ಶಾಖೆ ಸುಂದವರು ಇಡೀ ನಮ್ಮ ಸಮಾಜಕ್ಕೆ ನಾನು ಮದುವೆ ಆಗಲ್ಲ ಅಂತ ಕುಂತಿದ್ದಾರೆ ಇವರು ಶಾಖೆ ಸುಂದರ್ ಸರ್ ಅವರು. ಇವರು ನಮ್ಮ ವಿನೋದ್ ಅವರು ತುಕಾರಾಮ್ ಮತ್ತು ಸಂತೋಷ್ ಲಾಡ್ ಅವರ ಪಿ ಎ. ತದನಂತರ ನಮ್ಮ ಪ್ರದೀಪ್ ಅಣ್ಣ ಅವರು ಶಕ್ತಿಶಾಲಿ ಹೋರಾಟಗಾರರು. ಇಲ್ಲಿ ನಮ್ಮ ರೆಡ್ಡಿ ಏನಿರಲ್ಲ, ತಪ್ಪಡಿ ಒಡೆಯೋದು ಇಡೀ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಮಾದಿಗ, ಮಾದಿಗರೆಂದರೆ ಮಹಾರಾಜರು, ಆದಿಗರು ಅಂತ ತಪ್ಪಡಿ ಹೊಡೆದ ಏಕೈಕ ನಾಯಕ ನಮ್ಮ ರೆಡ್ಡಿ.
Tippesh ಏನಿದಾನಲ್ಲ, ಮಾದಿಗರ ಚೆನ್ನಯ್ಯ ಏನು ಗುರುಗಳಿದ್ರಲ್ಲ, ನೀವು ನಮ್ಮ ಸಮಾಜಕ್ಕೆ ಕೊಡುಗೆ ಏನಂತ ನೇರವಾಗಿ ಪ್ರಶ್ನೆ ಮಾಡಿದಂತ ಏಕೈಕ ನಾಯಕ ನಮ್ಮ ರೆಡ್ಡಿ ಅಲ್ಲ, ಸಾರಿ ತಿಪ್ಪೇಶ್. ಇಲ್ಲಿ ಏನು ನಮ್ಮ ಮೌನೇಶ್ ಇದಾರಲ್ಲ, ಇವತ್ತಿನವರೆಗೂ ರಥಯಾತ್ರೆ ಪ್ರಾರಂಭವಾದಲಿದ್ದ, ಹೋರಾಟ ರಥ ಪ್ರಾರಂಭವಾದಲಿದ್ದ ಮನೆಗೆ ಹೋಗಲಾರದ ಏಕೈಕ ನಾಯಕ ಇದ್ರೆ ಇವರು ಮೌನೇಶ್ ಅವರು. ಯಾಕಂತಂದ್ರೆ ಬಾಬಾ ಸಾಹೇಬರು ಒಂದು ವಿಚಾರ ಹೇಳ್ಯಾರ, ಇತಿಹಾಸವನ್ನು ಮರೆತರೆ ಇತಿಹಾಸವನ್ನು ಸೃಷ್ಟಿಸಲಾರ ಅಂತ ಹೇಳಿದಾರ. ಈಗ ಹಿಂದಿನ ಇತಿಹಾಸ ಬುದ್ಧ, ಅಶೋಕ ಅವರೆಲ್ಲ ಓಕೆ, ಇವರೆಲ್ಲ ಇತಿಹಾಸ ನಿಮಗೆ ಗೊತ್ತಾಗಬೇಕಲ್ಲ. ಈಗ ನಂದು ಬೇಕಲ್ಲ, ನನ್ನ ಮಗನ ಕಾಲು ಮುರಿದೋಗೈತೆ, ಕಾಲು ಕಟ್ಟಾಗೈತೆ, ಆಸ್ಪತ್ರೆಯಲ್ಲಿ ಇದಾನ, ನಾನು ಇಲ್ಲಿದ್ದೀನಿ. ಯಾರಿಗೋಸ್ಕರ? ನಮ್ಮ ನಲವತ್ತಾರು ಲಕ್ಷ ಮಾದಿಗರ ಭವಿಷ್ಯಕ್ಕೋಸ್ಕರ, ನಮ್ಮ ನಲವತ್ತಾರು ವಿದ್ಯಾ ನಲವತ್ತಾರು ಲಕ್ಷದ ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ.
ಮಾದ ಮಾದರಿಗೋಸ್ಕರ ಮಾದರಿಗೋಸ್ಕರ
ಇವತ್ತು ಭಾಸ್ಕರ್ ಪ್ರಸಾದ್ ಅಣ್ಣನವರಿಗೆ ಪಕ್ಕೆಲುಬು ನೋವಾಗೈತೆ. ಅವ್ರಿಗೆ ಏನನ್ನಾದ್ರೂ ನೋವು ಆದ್ರೆ, ಅವ್ರಿಗೆ ಏನನ್ನ ಸಮಸ್ಯೆ ಆದ್ರೆ ಈ ರಥಯಾತ್ರೆ, ಕ್ರಾಂತಿಕಾರಿ ಪಾದಯಾತ್ರೆ ನಡೆಸಿಕೊಂಡವರು ಓಡುವ ಬಲವಾದ ನಾಯಕ ಯಾರು? ಯಾರು? ಭಾಸ್ಕರ್ ಅಣ್ಣಗೆ ಸಮಸ್ಯೆ ಆದ್ರೆ ಯಾರು? ಅದಕ್ಕೆ ಸುರೇಶ್ ಅಣ್ಣಲ್ಲ, ನಾವಲ್ಲ, ಕರ್ನಾಟಕದ ನಲವತ್ತಾರು ಲಕ್ಷ ಜನ ನೀವೆಲ್ಲರೂ ನಾಯಕರಾಗ್ಬೇಕು,
ಮಾದ ಮಾದಿಗರು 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 ಮಾದಿಗರಾಗಬೇಕು, ಮಾದಿಗರು ಇಡೀ ಮಾದಿಗರೇ ಆಗ್ಬೇಕು.
ಮಾದಿಗರಾಗ್ಬೇಕು.
ಇಡೀ ಎಸ್ ಸಿ ಮಾದಿಗರೇ ಆಗ್ಬೇಕು.
ಇವತ್ತು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮಾತಾಡ್ತಕ್ಕಂಥ ಯಾರು ಮಾತಾಡ್ಬೇಡ್ರಿ. ಭಾಸ್ಕರ್ ಅಣ್ಣನವರು ಇವತ್ತು ನಮ್ಮನ್ನು ನಡ್ಸ್ಕೊಂಡು ಹೋಗ್ತಂದ್ರೆ ಓಕೆ, ಆ ನಾಯಕ ಬರ್ಲಿಲ್ಲ ಅಂತಂದ್ರೆ ನಮ್ಮ ಪರಿಸ್ಥಿತಿ ಏನು?
ಅದಕ್ಕೆ ಇವರೆಲ್ಲ ಮಾದಿಗರೇ ಆಗ್ಬೇಕು,
ನಮ್ ನಮ್ ಮೀಸಲಾತಿ ಎಲ್ಲಿ ಹೋಗ್ತಿತ್ತು? ಬ್ಯಾಕ್ಲಾಗ್ ವಿದ್ಯೆಗಳು ಸ್ಟಾಪ್ ಮಾಡೋರು ಯಾರು? ಬ್ಯಾಕ್ಲಾಗ್ ವಿದ್ಯೆಗಳು ಸ್ಟಾಪ್ ಮಾಡೋರು ಯಾರು? ಇಷ್ಟು ಇಲ್ಲಿವರೆಗೆ ಅಂತ ಸಮರ್ಥ ನಾಯಕ, ಅವರ ವಿಚಾರಗಳೇನು, ಅವರ ಶಕ್ತಿ ಏನು, ಅವ್ರ ಬಿಸ್ನೆಸ್ ಏನು, ಅವರೆಲ್ಲ ಬಂಗಾರ ಎಲ್ಲ ಅಡೆ ಇಟ್ಟು ನಮ್ಮ ಮಾದಿಗ ನಲವತ್ತಾರು ಲಕ್ಷಕ್ಕೆ ಜೀವನವನ್ನು ಮುಡುಪಾಗಿತ್ತದಾರಂತಂದ್ರೆ ನಾವೆಲ್ಲ ಮಾದಿಗರು ಸೇರಿಸಿ ಏನ್ ಮಾಡ್ಬೇಕು? ಸುಮ್ಮನೆ ಕುಂದಿರ್ಬೇಕಾ?
ಹೋರಾಟ ಮಾಡಬೇಕು.
ಮತ್ತೆ ನಿಮ್ಮೆಲ್ಲರ ಕೆಲ್ಸಗಳೇನು? ದಯವಿಟ್ಟು ನಲವತ್ತಾರು ಲಕ್ಷದ ಮಾದಿಗರಲ್ಲಿ ವಿನಂತಿಸುವುದೇನೆಂದರೆ, ನಾವು ಒಂಬತ್ತನೇ ತಾರೀಕು ತನಕ ನಾವು ಇರ್ಬೋದು, ಹೋರಾಟದಲ್ಲಿ ಇರ್ಬೋದು. ಒಂಬತ್ತನೇ ತಾ ಜೂನ್ ಒಂಬತ್ತರ ನಂತರ ಏನು ಅದು ಮತ್ತೆ ನಮ್ಮ ಭಾಸ್ಕರಣ್ಣ ವಿಶೇಷವಾದ ಮತ್ತೆ ಹೋರಾಟಕ್ಕೆ ಅಂತಾರೆ. ಆ ಒಂದು ಉದ್ದೇಶದಿಂದ ಕರ್ನಾಟಕದ ಭಾಸ್ಕರ್ ಪ್ರಸಾದ್ ಅಣ್ಣನವರೇ ಏನು ಮಂದಕೃಷ್ಣ ಮಾದಿಗ ಅಂತ ನಾವು ಬಿರುದು ಕೊಡ್ತೀವೋ, ನಲವತ್ತಾರು ಲಕ್ಷದಿಂದ ಮನೆ ಮನೆಗೊಬ್ಬರು ಭಾಸ್ಕರ್ ಪ್ರಸಾದ್ ಅಣ್ಣ ಆಗ್ಬೇಕು ಈ ರಾಜ್ಯದಲ್ಲಿ.
ಆದ್ರೆ ನಮ್ಮ ಮಾದಿಗರೇ ಸಮಸ್ಯೆ.
ಕೇವಲ ಭಾಸ್ಕರ್ ಪ್ರಸಾದ್ ಅಣ್ಣ ಏನನ್ನ ಸಮಸ್ಯೆ ಆಗಿ ನಿಂದಿರ್ತಂತಂದ್ರೆ ಆ ಚಳವಳಿ ಅಲ್ಲಿಗೆ ನಿಂದ್ರಬಾರ್ದು.
ಇವತ್ತು ನಾವು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳ್ತಿದಾರ, ನಲವತ್ತು ವರ್ಷದಿಂದ ಹೋರಾಟ ಮಾಡಿವಿ ಅಂತ ಹೇಳ್ತಿದಾರ. ಅವ್ರಿಗೆ ಅಂತಿಮ ಘಟ್ಟಕ್ಕೆ ಬಂದಿಲ್ಲ. ಎರಡು ದಿನ ಮೂರು ದಿನ ಹೋರಾಟ ಮಾಡ್ಯಾರ. ದಯವಿಟ್ಟು ನಾವು ಎದಕ್ಕೆ ಹೇಳ್ಕೊಂಡ್ರೆ ಅಂತಂದ್ರೆ ನೋವು ಐತೆ. ಇವತ್ತು ನಮ್ಮ ಏರಿಯಾದಾಗ ನೀರು ಬಿಟ್ಟಿಲ್ಲ ಅಂತ ನನಗೆ ಎರಡು ಫೋನ್ ಮಾಡ್ಯಾರ, ಎಂಟು ಜನ ಹೆಣ್ಮಕ್ಳು ಫೋನ್ ಮಾಡ್ಯಾರ. ಅಣ್ಣ ಸುಧಾ ಗ್ರಾಮ ಪಂಚಾಯತ್ ಅಧ್ಯಕ್ಷದನ, ನಿಮ್ಮ ಕಡೆ ನೀರು ಹೆಂಗೈತೆ ಗೊತ್ತಿಲ್ಲ, ನಮಗೆ ಭಾಳ ಸಮಸ್ಯೆ ಐತೆ, ನನಗೆ ನೋವು ಐತಿ ಇವತ್ತು, ಅದಕ್ಕೆ ಹೇಳ್ಕೊಂಬಕತ್ತೀನಿ. ಅವೆಲ್ಲ ಸಮಸ್ಯೆ ಬಿಟ್ಟು ನಮ್ಮ ಮಾದಿಗರು ಸರ್ ಬಂದೀವಿ. ಕೇವಲ ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಮಾದಿಗರಿಗೆ ಹೇಳ್ತೀವಿ, ಕರ್ನಾಟಕ ರಾಜ್ಯದ ಎಲ್ಲ ಮಾದಿಗರಿಗೆ ಹೇಳ್ತೀವಿ, ಕೇವಲ ಒಳ ಮೀಸಲಾತಿ ಬಂತಂದ್ರೆ ನಾವು ಡೆವಲಪ್ ಮಾಡ್ತೀವಿ, ಓಕೆ. ನಾವು ಮಾದಿಗರು ಅಭಿವೃದ್ಧಿ ಆಗ್ಯದ ಯಾವಾಗ ಅಣ್ಣ ಆಮೇಲೆ ಮಾಡೋದು ಬಿಡೋಣ. ಎಷ್ಟೆಷ್ಟು ಮಳೆಗೆ ಚಳಿಗೆ ಬಿಟ್ಟಿವಿ, ಇದೆಲ್ಲ ಏನು ನಡಿಕಂತ ಬಂದಿವಿ. ಅದಕ್ಕೆ ದಯವಿಟ್ಟು ಬಾ.